ಸರ್ಕಾರಿ ಕಚೇರಿಯನ್ನ ದುರುಪಯೋಗ ಪಡಿಸಿಕೊಂಡ ತಾಲೂಕು ಪಂಚಾಯತ್ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ. ಹೂವಿನಹಡಗಲಿ ಪಟ್ಟಣದ ಶಾಸ್ತ್ರಿ ವೃತ್ತದಲ್ಲಿ ಪ್ರಗತಿಪರ ಸಾಮೂಹಿಕ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನರೇಗಾ ಆಚರಣೆಯ ಹೆಸರಿನಲ್ಲಿ ಸರ್ಕಾರಿ ಕಚೇರಿ ದುರ್ಬಳಕೆ ಮಾಡಿಕೊಂಡ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ನರೇಗಾ ಯೋಜನೆಯ ಸಹಾಯಕ ನಿರ್ದೇಶಕರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಸಿಪಿಐ ಪಕ್ಷದ ಹಲಗಿ ಸುರೇಶ್ ಅವರು ಮಾತನಾಡಿದರು. ನರೇಗಾ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರಶಸ್ತಿ ಪ್ರದಾನ ಸಮಾರಂಭ ಹೆಸರಿನಲ್ಲಿ ತಾಲೂಕು ಪಂಚಾಯತ್ ರಾಜೀವ್ ಗಾಂಧಿ ಸಭಾಂಗಣದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿ ಉಮೇಶ್ ಹಾಗೂ ನರೇಗಾ ಯೋಜನೆಯ ಸಹಾಯಕ ನಿರ್ದೇಶಕ ವೀರಣ್ಣ ನಾಯಕ್ ಅವರ ನೇತೃತ್ವದಲ್ಲಿ ನರೇಗಾ ದಿನಾಚರಣೆ ಪ್ರಶಸ್ತಿ ಪ್ರದಾನ ಸಮಾರಂಭವು ಚಿತ್ರಗೀತೆ, ಭಾವಗೀತೆ, ಭಕ್ತಿಗೀತೆ, ಜಾನಪದ ನೃತ್ಯ, ಕಿರು ನಾಟಕ, ಕಾರ್ಮಿಕರಿಗೆ ಸಹಕಾರಿಯಾಗುವಂತಹ ಡ್ಯಾನ್ಸ್ ಕ್ರೀಡೆ ಮಾಡೋದು ಬಿಟ್ಟು ಯಾವುದೋ ಹಿಂದಿ ಚಿತ್ರದ, ತೆಲುಗು ಚಿತ್ರದಂತ ಅದು ಮಹಿಳೆಯರ ಜೊತೆ ನೃತ್ಯ ಮಾಡ್ತಾ ಇರುವುದು ಖಂಡನೀಯ. ಅದರಲ್ಲೂ ನರೇಗಾ ಯೋಜನೆಯಡಿ ಕಾರ್ಯನಿರ್ವಹಿಸುವ ಮಹಿಳೆಯರ ಮತ್ತು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಜೊತೆ ಕ್ಲಬ್ ಡ್ಯಾನ್ಸ್ ಮಾಡಿಸೋದು ಸರಿಯಲ್ಲ. ಈಗಾಗಲೇ ಟಿವಿ ಮಾಧ್ಯಮದಲ್ಲಿ ಅನೇಕ ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರಚಾರವಾಗಿರುವುದು ತಾಲೂಕಿನ ಇಲಾಖೆಯ ಮರ್ಯಾದೆ ಹಾಳಾಗ್ತದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ನಂತರದಲ್ಲಿ ದಲಿತ ಸೇನೆ ಅಧ್ಯಕ್ಷ ದುರ್ಗೇಶ್ ಅವರು ಮಾತನಾಡಿದರು. ನರೇಗಾ ದಿನಾಚರಣೆ ಇದೊಂದು ರಾಷ್ಟ್ರೀಯ ಕಾರ್ಯಕ್ರಮವಾಗಿದೆ. ಇದರಲ್ಲಿ ಕಾರ್ಮಿಕರ ಬಗ್ಗೆ ಅರಿವು ಮೂಡಿಸುವ ಭಾವಗೀತೆ, ಭಕ್ತಿಗೀತೆ, ಜಾನಪದ ಗೀತೆಯನ್ನು ಹಾಡಿಸಿ ಮನೋರಂಜನೆ ನೀಡಿದರೆ ಸರಿ ಆಗ್ತಾ ಇತ್ತು. ಆದರೆ ನರೇಗಾ ದಿನಾಚರಣೆಯ ಹೆಸರಿನಲ್ಲಿ ಸರ್ಕಾರಿ ಕಚೇರಿನ ಬಳಸಿಕೊಂಡಿರುವುದು ಕಾನೂನು ಬಾಹಿರವಾಗಿದೆ ಅಂತ ಹೇಳಿದರು. ಸಂದರ್ಭದಲ್ಲಿ ಅಂತವರ ವಿರುದ್ಧ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ರು. ಇನ್ನು ಡ್ಯಾನ್ಸ್ ಮಾಡಿಸಿದಂಥ ತಾಲೂಕು ಪಂಚಾಯತ್ ಅಧಿಕಾರಿಗಳ ವಿರುದ್ಧ ಈ ಸಂದರ್ಭದಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಪ್ರತಿಭಟನೆಯಲ್ಲಿ ಕೂಲಿ ಕಾರ್ಮಿಕರ ಸಂಘಟನೆ ಶಬ್ಬೀರ್, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ಮೆಹಬೂಬ್ ಸಾಬ್, ಕರ್ನಾಟಕ ರಾಜ್ಯ ರೈತ ಸಂಘದ ಸಿದ್ದಪ್ಪ, ಮಲ್ಲಿಗೆನಾಡು ಅಭಿವೃದ್ಧಿ ಸಂಘದ T Devendrappa, A I D R M V Jayanayak ಅವರು, ಅಂಬೇಡ್ಕರ್ ಸೇವಾ ಸಮಿತಿ ಅಧ್ಯಕ್ಷ ಎಂಟ್ಮಾನ್ ಬರ್ಮಪ್ಪ, ದಲಿತ ಮುಖಂಡ ಹೊಳಗುಂದಿ ಮರಿಯಪ್ಪ, ಎ ಕೆ ಅಂಜಿನಪ್ಪ, ಎಸಿಎಫ್ ಕರ್ನಾಟಕ ಜಿಲ್ಲಾಧ್ಯಕ್ಷರು, ಭಾರತೀಯ ಕಿಸಾನ್ ರೈತ ಸಂಘದ ಬಿಎಂ ಮಹೇಶ್, ದುರ್ಗಪ್ಪ ಇಟ್ಗಿ, ರಮೇಶ್, ನೀಲಪ್ಪ ನವಲಿ, ಸೈನೋಜ, ಯಲ್ಲಮ್ಮ ಪ್ರಕಾಶ್, ಪುರಸಭೆ ಮಾಜಿ ಸದಸ್ಯರಾದ ಮೈಲಾರ್ ಪ್ರಕಾಶ್, ಮಂಜುಳಾ ಇತರರು ಭಾಗವಹಿಸಿ ತಹಶೀಲ್ದಾರ್ ಇಲಾಖೆಯ ಉಪ ತಹಶೀಲ್ದಾರ್ ಸಲೀಂ ಅವರ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು.
ಅವೆಲ್ಲ ಪ್ರಶಸ್ತಿ ಪ್ರದಾನ ಮಾಡಬೇಕಾದ್ರೆ ಇಒ ಮತ್ತು ಆ, ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ಉಮೇಶ್ ರವರು, ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ಹಿರಣ್ಣನವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಒಳ್ಳೆ ಜನರಿಗೆ, ಅಧಿಕಾರಿಗಳಿಗೆ ಒಳ್ಳೆಯ ಸಂದೇಶವನ್ನ ನೀಡಬೇಕಾದಂತಹ ಇಂತಹ ಕಾರ್ಯಕ್ರಮದಲ್ಲಿ ಈ ಒಂದು ಅಧಿಕಾರಿಗಳು ಆ ಒಂದು ಸರ್ಕಾರಿ ಕಚೇರಿಯನ್ನ ದುರುಪಯೋಗ ಮಾಡಿಕೊಂಡು ಅಲ್ಲಿ ಪಿ ಡಿ ಒ ಹೆಣ್ಣು ಮಕ್ಕಳು ಇದ್ದಾರೆ. ಎಲ್ಲ ಪಿ ಡಿ ಒಗಳು, ತಾಲೂಕಿನಾದ್ಯಂತ ಇರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿಯ ಪಿ ಡಿ ಒಗಳು, ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಹಾಗೂ ಇಲ್ಲಿ ತಾಲೂಕು ಪಂಚಾಯತಿಯ ಎಲ್ಲ ಅಧಿಕಾರಿ ವರ್ಗದವರು ಅದೇ ರೀತಿ ನರೇಗಾ ಡಿಪಾರ್ಟ್ಮೆಂಟ್ನ ಎಲ್ಲ ಅಧಿಕಾರಿಗಳು ಸೇರಿಕೊಂಡು ಮಾಡಿರ್ತಕ್ಕಂಥ ನರೇಗಾ ಡೇ ಕಾರ್ಯಕ್ರಮದಲ್ಲಿ, ಅದ್ದೂರಿಯಾದ ಆ ಒಂದು ಕಾರ್ಯಕ್ರಮದಲ್ಲಿ ಜನಗಳಿಗೆ, ಅಧಿಕಾರಿಗಳಿಗೆ ಸಂದೇಶ, ಒಳ್ಳೆಯ ಸಂದೇಶವನ್ನು ನೀಡಬೇಕಾದಂಥ ಇಂಥ ಅಧಿಕಾರಿಗಳು ಆ ಒಂದು ಕಾರ್ಯಕ್ರಮದಲ್ಲಿ ಹೆಣ್ಣು ಮಕ್ ಪಿ ಡಿ ಒ ಹೆಣ್ಣು ಮಕ್ಕಳನ್ನ ಹಾಗೂ ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನ, ಗಂಡು ಮಕ್ ಪಿ ಡಿ ಒ ಗಂಡು ಮಕ್ಕಳನ್ನ ಸೇರಿಸಿಕೊಂಡು.
ಮಾಡಿದ್ದಾರೆ. ಇವತ್ತು ಈ ಹೋರಾಟದ ಉದ್ದೇಶ ಏನಂತಂದ್ರೆ, ಇವತ್ತು ಕೇವಲ ಪ್ರಗತಿಪರ ಸಂಘಟನೆಗಳ ಸಂಘಟನೆಗಳ ಒಕ್ಕೂಟ ವತಿಯಿಂದ ಇವತ್ತೇನು ತಾತ್ಕಾಲಿಕವಾಗಿ ಸ್ವಲ್ಪ ಜನ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಸರ್ಕಾರಿ ಕಚೇರಿಯಲ್ಲಿ ಮೊನ್ನೆ ತಾಲೂಕ್ ಪಂಚಾಯತಿಯ ಕಾರ್ಯನಿರ್ವಾಹಕ ಅಧಿಕಾರಿ ಅಧಿಕಾರಿಗಳಾದಂತ ಯುವ ಸಾಹೇಬರವರು ಮತ್ತು ಉದ್ಯೋಗ ಖಾತ್ರಿಯ ಎಡಿ ಆದಂತ ವೀರಣ್ಣ ಸರ್ ಅವರು ಇವತ್ತೇನು ಸರ್ಕಾರಿ ಕಚೇರಿಯಲ್ಲಿ ಬ್ರೇಕ್ ಡ್ಯಾನ್ಸ್ ಮಾಡಿಸಿ ಕಚೇರಿಯನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ. ಅದನ್ನು ನಾವು ಬಹಳ ಇವತ್ತು A I T C Bharat communist ಪಕ್ಷದ ವತಿಯಿಂದ ಸಂಪೂರ್ಣ ಒತ್ತಾಯಿಸ್ತಾ ಇದ್ದೇವೆ. ಉದ್ದೇಶ ಏನಂತಂದ್ರೆ, ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಗ್ರಾಮೀಣ ಕಾರ್ಮಿಕರಿಗೆ ಇವತ್ತು ಇವತ್ತೇನು ನರೇಗಾ ದಿನಾಚರಣೆ ಮಾಡ್ತಾ ಇದಾರಲ್ಲ, ಇದು ಉತ್ತಮವಾದ ನರೇಗಾ ದಿನಾಚರಣೆ. ಆದರೆ ಇವತ್ತು ಉತ್ತಮವಾಗಿ ಅವರಿಗೆ ಒಂದು ಭಾವಗೀತೆ, ಒಂದು ಕಾರ್ಮಿಕರ ಗೀತೆ, ಒಂದು ಭಾವಗೀತೆ ಹಾಡುವ ಮೂಲಕ, ಚಿತ್ರಗೀತೆಗಳನ್ನ ಹಾಡುವ ಮೂಲಕ ಮಾಡಿದ್ರೆ ನಮ್ದು ಯಾವ್ದು ವಿರೋಧ ಇದ್ದಿಲ್ಲ. ಆದ್ರೆ ಇವತ್ತು ನಮ್ಮ ಯುವ ಸಾಹೇಬ್ರವರು ಮತ್ತು ಎ ಡಿ ಸಾಹೇಬ್ರವರು ಇವತ್ತೇನು ಎಲ್ಲ ತಾಲೂಕಾ ಪಂಚಾಯತ್ ಇರುತ್ತೆ ಎಲ್ಲ ಸಿಬ್ಬಂದಿ ಅವರು ಹಾಗೂ ಇಪ್ಪತ್ತಾರು ಗ್ರಾಮ ಪಂಚಾಯತಿಯ ಪಿ ಡಿ ಅವರು ಏನ್ ಮಾಡ್ತಿದ್ದಾರೆ ಅಂದ್ರೆ, ಅವತ್ತು ಒಂದು ರಾಷ್ಟ್ರೀಯ ಹಬ್ಬವನ್ನ, ಉದ್ಯೋಗ ಖಾತ್ರಿ ಎಂಬ ಹಬ್ಬವನ್ನ ಮಾಡಿಬಿಟ್ಟು ಇವತ್ತು ಕಚೇರಿಯನ್ನ ಬ್ರೇಕ್ ಡ್ಯಾನ್ಸ್ ಮಾಡಿಸುವ ಮೂಲಕ ಯಾವ್ದೋ ಪಾಪ ಕಾರ್ಮಿಕ ಮಹಿಳೆಯರ ಕರ್ಕೊಂಡು ಬಂದು ಲಲ್ಲಿ ನೋಡ್ತಾ ಇರೋ ಲಲ್ಲಿ ಹೊಡ್ತಾ ಇರೋದು ಇದು ಸು- ತುಂಬಾ ಖಂಡನೀಯ. ಮುಂದಿನ ದಿನಮಾನಗಳಲ್ಲಿ ಸರ್ಕಾರಿ ಕಚೇರಿಗಳ ಬಗ್ಗೆ ಏನಾದ್ರೂ ಈ ತರ ಇವತ್ತು ಬ್ಲಾಕ್ ಡ್ಯಾನ್ಸ್, ಇನ್ನೊಂದು ಡ್ಯಾನ್ಸ್ ಮಾಡಿದ್ದಾರೆ. ಈಗಾಗಲೇ ನಮ್ಮ ಕನ್ನಡ ಸೇನೆ ಅಧ್ಯಕ್ಷ ಹೇಳಿದ್ದಾರೆ, ಇದು ಕರ್ನಾಟಕ ಸ್ವಾಮಿ, ಇಲ್ಲಿ ಹಿಂದಿ ಚಿತ್ರಗಳಿಗೆ ಹಾಡ ಹಾಡೋ ಅವಶ್ಯಕತೆ ಇಲ್ಲ. ನಮ್ಮ ಕರ್ನಾಟಕ ಮಾದರಿಯಾದ ಒಂದು ರಾಜ್ಯವಾಗಿದೆ. ನಮ್ಮ ಕರ್ನಾಟಕ ಸಾಹಿತ್ಯದ ನಾಡಾಗಿದೆ, ತವರಿನ ಬೀಡಾಗಿದೆ. ಅದನ್ನ ಬಿಟ್ಟು ಯಾವುದೋ ಒಂದು ತೆಲುಗು ಪಿಕ್ಚರ್ಗೆ, ಹಿಂದಿ ಪಿಕ್ಚರ್ಗೆ ಡ್ಯಾನ್ಸ್ ಮಾಡೋದಲ್ಲ. ನೀವು ಮಾಡಿ ಸರ್ಕಾರಿ ಕಾರ್ಯಕ್ರಮ ಮಾಡ್ತೀರಿ, ಸ್ಪೋರ್ಟ್ಸ್ಗಳನ್ನು ಮಾಡ್ತೀರಿ, ಮತ್ತು ಇತರೆ ಕಾರ್ಯಕ್ರಮವನ್ನು ನೀವು ಬಹಳ ಉತ್ತಮವಾಗಿ ಮಾಡಿದಿರಿ, ಅದಕ್ಕೆ ನಮ್ಮ ಧನ್ಯವಾದಗಳಿದೆ. ಆದರೆ ಇವತ್ತು ಸರ್ಕಾರಿ ಕಚೇರಿಯಲ್ಲಿ, ಅದು ರಜಾ ಟೈಮಲ್ಲಿ ಒಬ್ಬ ಇವತ್ತೇನು ಅಧಿಕಾರಿಗಳನ್ನ ಡ್ಯಾನ್ಸ್ ಮಾಡಿ ಮಹಿಳೆಯರು ಡ್ಯಾನ್ಸ್ ಮಾಡ್ತಿರೋದನ್ನ ನೋಡಿ ನೀವು ನಗುತ್ತಿರುವುದು ನಿಮಗೆ ನಾಚಿಕೆ ಆಗಬೇಕು. ಮುಂದಿನ ದಿನಮಾನಗಳಲ್ಲಿ ಇದೇ ರೀತಿನೇ ರಾಜ್ಯ ಪ್ರಶಸ್ತಿ ಸಮಾರಂಭ ಅಂತ ಹೇಳ್ಕೊಳ್ತಾ ಇದ್ದೀರಿ, ಆದ್ರೆ ರಾಜ್ಯ ಪ್ರಶಸ್ತಿ ಯಾವ್ದಿಂದ ಬಂತು ಸ್ವಾಮಿ? ನಿಮ್ಮ ಯುವ ಕೆಲಸದಿಂದ ಬಂದಿಲ್ಲ.
ಅದು ಯಾವುದು ನಮಗಿಲ್ಲ. ನಮಗೆ ತುಂಬಾ ಸಂತೋಷದ ಸಂಗತಿ, ರಾಜ್ಯ ಪ್ರಶಸ್ತಿ ಬಂದಿದೆ ಅಂದ್ರೆ ನಮ್ಮ ಕಾರ್ಮಿಕರು, ನಮ್ಮ ಪಿ ಡಿ ಒಗಳು, ಅದರಲ್ಲಿರುವಂತ ನರೇಗಾದಲ್ಲಿ ಕೆಲಸ ಮಾಡುವಂತ ಕಾರ್ಮಿಕರ ಫಲವಾಗಿ ಇವತ್ತು ಉದ್ಯೋಗ ಖಾತ್ರಿ ಯೋಜನೆ ಎಂಬ ಒಂದು ರಾಜ್ಯ ಪ್ರಶಸ್ತಿ ಬಂದಿದೆ ನಮ್ಮ ತಾಲೂಕಿಗೆ. ಅದನ್ನು ನೀವು ಮನಗಂಡು ಇವತ್ತು ಲಲ್ ಹೊಡೆಯೋದಲ್ಲ, ಅದನ್ನೆಲ್ಲ ಮರಿಬೇಕು. ಇವತ್ತು ಸಂಗೀತ ಸಾಹಿತ್ಯದ ಕಲೆ ಬೀಡಾದಂತ ನಮ್ಮ ಹಡಗಲಿಯಲ್ಲಿ ನೀವು ಯಾವುದೋ ಒಂದು ಹಿಂದಿ ಪಿಕ್ಚರ್ಗೆ ಅಧಿಕಾರಿಗಳನ್ನ ಡ್ಯಾನ್ಸ್ ಮಾಡೋ ಮೂಲಕ ನೀವು ಪ್ರೋತ್ಸಾಹ ಮಾಡ್ತಿರೋದು ಖಂಡನೀಯ. ಈ ಕೂಡಲೇ ಇವತ್ತು ತಾತ್ಕಾಲಿಕವಾಗಿ ಹೋರಾಟವನ್ನು ಮಾಡ್ತಾ ಇದೀವಿ. ಮುಂದಿನ ದಿನಮಾನಗಳಲ್ಲಿ ಇದೇ ರೀತಿ ಮಾಡಿದ್ರೆ ಉಗ್ರವಾದ ಹೋರಾಟ ಮಾಡೋಕ್ಕಾಗುತ್ತದೆ. ಇವತ್ತು ಮಾನ್ಯ ತಹಸೀಲ್ದಾರ್ ಮೂಲಕ ನಾವು ಮನವಿ ಪತ್ರ ಕೊಡ್ತೀವಿ. ಮೊನ್ನೆ ಜಿಲ್ಲಾಧಿಕಾರಿಗಳು ಈ ಕೂಡಲೇ ಸೂಕ್ತ ಕ್ರಮ ಜರುಗಿಸಬೇಕು. ಅವರನ್ನ ಮುಂದಿನ ದಿನಗಳಲ್ಲಿ ಏನಾದರೂ ಸೂಕ್ತ ಕ್ರಮ ಜರುಗಿಸಿ ಹೋದರೆ ಮುಂದಿನ ದಿನ ತಾಲೂಕ್ ಪಂಚಾಯತಿಯಲ್ಲಿ ಇಡೀ ನಮ್ಮ ಹಡಗಲಿ ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಗಳು ಉಗ್ರವಾದ ಪ್ರತಿಭಟನೆ ಮಾಡುವ ಮೂಲಕ ಎಚ್ಚರಿಕೆ ಕೊಡುವ ಕೊಡುತ್ತಾ ಈ ಹೋರಾಟಕ್ಕೆ ಇವತ್ತು ನಾವು ಸ್ವಲ್ಪ ದಿನದಲ್ಲಿ ಯಾವ್ದಾದ್ರು ಕ್ರಮ ತೆಗೆದುಕೊಳ್ಳದೆ ಹೋದರೆ ಇನ್ನು ಹದಿನೈದು ದಿವಸದೊಳಗೆ ತಾಲೂಕ್ ಪಂಚಾಯತಿ ಏಡಿ ಮತ್ತು ಯುವ ಬಗ್ಗೆ ಕ್ರಮ ಜರುಗಿಸದೆ ಹೋದರೆ ಮುಂದೆ ಬೃಹತ್ ಪ್ರತಿಭಟನೆಯನ್ನ ಮಾಡಬೇಕಂತ ಹೇಳುತ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಸಂಗಾತಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಇಂಕ್ಲಾಬ್ ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಿ ಕಚೇರಿ ದುರುಪಯೋಗ ಮಾಡಿಕೊಂಡ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸರ್ಕಾರಿ ಕಚೇರಿ ದುರುಪಯೋಗ ಮಾಡಿಕೊಂಡ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಆತ್ಮೀಯ ಸಂಗತಿಗಳೇ, ಈಗಾಗಲೇ ನಮ್ಮ ಮನವಿಯನ್ನು ಸ್ವೀಕಾರ ಮಾಡಲಿಕ್ಕೆ ನಮ್ಮ ಡೆಪ್ಟಿ ತಹಸೀಲ್ದಾರ್ ಅಂತ ಸಲೀಂ ಸರ್ ಬಂದಿದ್ದಾರೆ. ಈ ಮನವಿಯನ್ನು ನಮ್ಮ ಮರಿಯಪ್ಪ ಅವರು ಓದಿ ನನ್ನ ಜಿಲ್ಲಾಧಿಕಾರಿಗೆ ಮತ್ತು ಮುಖ್ಯ ಕಾರ್ಯಾಧಿಕಾರಿಗೆ ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.